ಆಗ್ರಹಿಸಿ ರಾಜ್ಯದ 10 ಪಾಲಿಕೆಗಳನ್ನು ಬಂದ್ ಮಾಡಿ ನೌಕರರು ಮುಷ್ಕರಕ್ಕೆ ಮುಂದಾಗ್ತಾ ಇದ್ದಾರೆ. ಇಡೀ ರಾಜ್ಯದಾದ್ಯಂತ ಮಹಾನಗರ ಪಾಲಿಕೆ ನೌಕರರು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನೌಕರರು ಪ್ರೊಟೆಸ್ಟ್ ಮಾಡಿದ್ದಾರೆ. ಇನ್ನು ನೌಕರರ ಹೋರಾಟಕ್ಕೆ ಬೆಂಬಲಿಸಿ ಬೆಳಗಾವಿಯಲ್ಲೂ ಕೂಡ ಪ್ರತಿಭಟನೆ ಮಾಡಲಾಗಿದೆ. ತಮ್ಮ ಕರ್ತವ್ಯವನ್ನ ಬಹಿಷ್ಕರಿಸಿ ಬೆಳಗಾವಿ ಪಾಲಿಕೆ ಮುಂಭಾಗದಲ್ಲಿ ನೌಕರರು ಹೋರಾಟ ಮಾಡಿದ್ದಾರೆ. ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು, 7ನೇ ವೇತನ ಆಯೋಗದ ಅಡಿಯಲ್ಲಿ ನಮ್ಮನ್ನು ಕೂಡ ಪರಿಗಣಿಸಬೇಕು ಅಂತ ಪಾಲಿಕೆ ಸಿಬ್ಬಂದಿಗಳು ಹೋರಾಟಕ್ಕೆ ಮುಂದಾಗಿದ್ದಾರೆ.
ಸ್ಥಳೀಯ ಸಂಸ್ಥೆಗಳಲ್ಲಿ ಕೆಲಸ ಮಾಡತಕ್ಕಂಥ ಎಲ್ಲ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವರಿಗೆ ರಾಜ್ಯ ಸರ್ಕಾರಿ ನೌಕರರಿಗೆ ಜಾರಿ ಮಾಡಿದಂಥ ಕೆಲವು ಸವಲತ್ತುಗಳನ್ನು, ಸೌಲಭ್ಯಗಳನ್ನು ನಮ್ಮ ಸ್ಥಳೀಯ ಸಂಸ್ಥೆಗಳಲ್ಲಿಯೂ ಕೆಲಸ ಮಾಡ್ತಕ್ಕಂಥ ನೌಕರರಿಗೆ ವಿಸ್ತರಿಸಬೇಕು ಅಂತ ಮಾನ್ಯ ಸರ್ಕಾರಕ್ಕೆ ಹಲವಾರು ಬಾರಿ ನಮ್ಮ ರಾಜ್ಯ ಮಹಾನಗರ ಪಾಲಿಕೆ ನೌಕರರ ಸಂಘಗಳ ಪರಿಷತ್ತಿನ ಮಾನ್ಯ ಅಧ್ಯಕ್ಷರು ಹಲವಾರು ಬಾರಿ ಮನವಿಯನ್ನು ಮಾನ್ಯ ಸರ್ಕಾರಕ್ಕೆ ಸಲ್ಲಿಸಿದಾಗ್ಯೂ ಕೂಡ ಮಾನ್ಯ ಸರ್ಕಾರವು ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸದೇ ಇರುವ ಪ್ರಯುಕ್ತ ಇಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯದ ಎಲ್ಲ ಮಹಾನಗರ ಪಾಲಿಕೆಗಳ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವರು.
ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಶ್ರೀಧರ್ ಕೂಟಾರಗಸ್ತಿ ಒಂದು ಪ್ರತ್ಯಕ್ಷ ವರದಿ ಕಳಿಸಿದ್ದಾರೆ, ನೋಡಿ.
ರಾಜ್ಯದಲ್ಲಿರ್ತಕ್ಕಂಥ ಮಹಾನಗರ ಪಾಲಿಕೆ ಸಿಬ್ಬಂದಿಗಳು ಕೂಡ 7ನೇ ವೇತನ ಆಯೋಗದವನ್ನು ಜಾರಿ ಮಾಡುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವ ಒತ್ತಾಯಿಸಿ ಇವತ್ತು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಬೆಳಗಾವಿ ಮಹಾನಗರ ಪಾಲಿಕೆ ಮುಂದೆ ಏನು ಮಹಾನಗರ ಪಾಲಿಕೆ ಸಿಬ್ಬಂದಿಗಳೀಗ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಪ್ರಮುಖವಾಗಿ ಎಲ್ಲರೂ ಕೂಡ ಈಗ ಏನು ಕರ್ತವ್ಯವನ್ನು ಏನು ಬಹಿಷ್ಕರಿಸಿ ಈಗ ಪ್ರತಿಭಟನೆ ನಡೆಸ್ತಾ ಇರ್ತಕ್ಕಂಥದ್ದು. ಮಹಾನಗರ ಪಾಲಿಕೆಯಲ್ಲಿ ಇರ್ತಕ್ಕಂಥ ಏನು ನೌಕರರಿಗೆ ವಿವಿಧ ಸೌಲಭ್ಯಗಳನ್ನು ಒದಗಿಸಬೇಕು, ಅದರಲ್ಲೂ ಕೂಡ 7ನೇ ವೇತನ ಆಯೋಗದ ಸೌಲಭ್ಯ ಏನಿದೆ ಅದನ್ನು ಕೂಡ ಮಹಾನಗರ ಪಾಲಿಕೆ ನೌಕರರಿಗೆ ವಿಸ್ತರಿಸಬೇಕು. ಅದರ ಸೇರಿದಂತೆ ಏನು ಮಹಾನಗರ ಪಾಲಿಕೆಯ ವೃಂದ ಮತ್ತು ನೇಮಕಾತಿ ನಿಯಮಾವಳಿಗಳೇನಿದೆ ಅದನ್ನು ತಿದ್ದುಪಡಿ ಮಾಡೋ ಕರಡು ಅಧಿಸೂಚನೆಯನ್ನು ಪ್ರಕಟಿಸಬೇಕೆಂದು ಒತ್ತಾಯಿಸಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಬನ್ನಿ, ಏನು ಮಹಾನಗರ ಪಾಲಿಕೆಯಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳನ್ನ ಮಾತಾಡಿಸೋಣ. ಏನಂತ ಸರ್, ಏನೆಲ್ಲ ಡಿಮಾಂಡ್ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದೀರಿ ಸರ್? ಏನೆಲ್ಲ ಡಿಮಾಂಡ್ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದೀರಿ?
ನಮ್ಮ ಟೋಟಲ್ 5 ಡಿಮಾಂಡ್ ಅದಾವ ಸರ್. ಒಂದು ನಮ್ಮದು 7ನೇ ವೇತನ. 7ನೇ ವೇತನ ಅಂತಂದ್ರೆ ಈಗಾಗಲೇ 85% ನೀವು ಸರ್ಕಾರದಿಂದ ಭರಿಸಬೇಕು, ಉಳಿದ 15% ಮಹಾನಗರ ಪಾಲಿಕೆ ಏನು ಆದಾಯ ಐತಿ ಅದರಿಂದ ಭರಿಸಬೇಕಂತೇಳಿ ಇದಕ್ಕೆ ಸರ್ಕಾರ ಆದೇಶ ಮಾಡಿದೆ. ಅದರ ವಿರುದ್ಧವಾಗಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಎರಡನೇದು KJID. ಈಗ ಎಲ್ಲ ರಾಜ್ಯ ನೌಕರ ಸಂಘಕ್ಕೆ KJID KJD ಕೊಟ್ಟಾರೆ ಸರ್, ಆದರೆ ನಮಗೆ ಕೊಟ್ಟಿಲ್ಲ. ಅದೊಂದು ಆಗಬೇಕು. ಮತ್ತು ಆರೋಗ್ಯ ಸಂಜೀವಿನಿ ಭಾಗ್ಯ, ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಮೊನ್ನೆ ಮೊನ್ನೆ ಒಂದು ಮುಖ್ಯಮಂತ್ರಿಗಳು ಆದೇಶ ಮಾಡ್ಯಾರ, ಕಂದಾಯ ಶಾಖೆ ಸರ್ಕಾರಕ್ಕೆ ನಮ್ಮ ಕಂದಾಯ ಶಾಖೆ ಏನದಾವ ಅವ್ರಿಗೆ ಸುಧಾ ಆರೋಗ್ಯ ಸಂಜೀವಿನಿ ಕೊಟ್ಟಾರ. ಬಟ್ ನಮ್ಮನ್ನು 10 ಮಹಾನಗರ ಪಾಲಿಕೆ ಏನು ಹೊರತುಪಡಿಸಿ ಏನು ಆದೇಶ ಮಾಡ್ಯಾರ ಅದು ತಪ್ಪಾಗಿದೆ. ಅದರ ವಿರುದ್ಧ ನಾವು ಹೋರಾಟ ಮಾಡಕತ್ತಿದ್ದೇವೆ. ಮತ್ತು ಒಂದು ಮತ್ತು ನೇಮಕಾತಿ 2011ರಿಂದ ಜಾರಿಗೆ ಬಂದಿದೆ, ಆದರೆ ಇನ್ನೂವರೆಗೆ ಅದರಲ್ಲಿ ಕರೆಕ್ಷನ್ ಆಗಿಲ್ಲ. ಎಷ್ಟೋ ಬಾರಿ ನಾವು ಬೆಂಗಳೂರಿಗೆ ಹೋಗಿ ಮೀಟಿಂಗ್ ಮಾಡಿ ರಾಜ್ಯಾಧ್ಯಕ್ಷ ಮನವಿ ಕೊಟ್ಟರು ಸುಧಾ ಸರ್ಕಾರ ಅದಕ್ಕೆ ಅದರ ವಿಚಾರ ಮಾಡ್ತಾ ಇಲ್ಲ. ಅದರ ವಿರುದ್ಧವಾಗಿ ನಾವು ಇವತ್ತು ನಿಂತಿದ್ದೇವೆ. ಅದರ ಹೊರತುಪಡಿಸಿ ಇವು ನಮ್ಮ ಪ್ರಮೋಷನ್ ಆಗಿರ್ಬೋದು, ಒಂದೇ ಹುದ್ದೆಯಲ್ಲಿ ಕೆಲಸ ಮಾಡ್ತಾ 20 ವರ್ಷ ಒಂದೇ ಹುದ್ದೆಯಲ್ಲಿ ಕೆಲಸ ಮಾಡ್ತಾರೆ, ಇನ್ನೂವರೆಗೆ ಅದಕ್ಕೆ ಪ್ರಮೋಷನ್ ಕೊಟ್ಟಿಲ್ಲ. ಇವೆಲ್ಲ ಹೊರತು ಇವತ್ತು ದಿವಸ ನಾವು ಬೆಂಗಳೂರು ಫ್ರೀಡಂ ಪಾರ್ಕ್ದಲ್ಲಿ ರಾಜ್ಯ ನೌಕರ ಸಂಘದ ಅಧ್ಯಕ್ಷರಾದ ಅವರು ಕರೆ ಕೊಟ್ಟಿದ್ದಕ್ಕೆ ಇವತ್ತು ನಾವು ಈ ಸಂಘದಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ.
ಸರ್, ರಾಜ್ಯಾದ್ಯಂತ ಎಲ್ಲ ಮಹಾನಗರ ಪಾಲಿಕೆಯಲ್ಲಿ ಎಷ್ಟು ಸಿಬ್ಬಂದಿಗಳಿದ್ದಾರೆ, ನೌಕರರು ಎಷ್ಟಿದ್ದಾರೆ?
ಟೋಟಲ್ ಒಂದು 15ರಿಂದ 20 ಸಾವಿರದ 20,000.
15-20 ಸಾವಿರ. ಎಲ್ಲರೂ ಕೂಡ ಈ ಎಲ್ಲ ಬೇಡಿಕೆಯನ್ನು ಸರ್ಕಾರ ಈಡೇರಿಸಬೇಕಂತ ಹೇಳ್ತಾರೆ.
ಹೌದು ಹೌದು ಹೌದು.
ಸೊ ಇದು ಏನಂದ್ರೆ ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಈಗ ಎಲ್ಲ ನೌಕರರು ತಮ್ಮ ಕರ್ತವ್ಯವನ್ನು ಏನು ಬಹಿಷ್ಕರಿಸಿ ಒಂದು ಪ್ರತಿಭಟನೆಗೆ ಏನು ಬೆಂಗಳೂರು ಚಲೋ ಏನು ಕಾರ್ಯಕ್ರಮಕ್ಕೆ ಕರೆ ಕೊಟ್ಟಿದ್ದಾರೆ, ಅದಕ್ಕೆ ಬೆಂಬಲಿಸಿ ಪ್ರತಿಭಟನೆ ಮಾಡ್ತಿರ್ತಕ್ಕಂಥದ್ದು. ಮಹಿಳಾ ಮತ್ತು ಪುರುಷ ಏನು ಸಿಬ್ಬಂದಿಗಳಿದ್ದಾರೆ ಅವರೆಲ್ಲರೂ ಕೂಡ ಈಗ ಪ್ರತಿಭಟನೆ ಮಾಡ್ತಾ ಇದ್ದಾರೆ.